Om Astrologers ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ Om Astrologers ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಎಂದು ಹೇಳ್ತಾ, ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ವರಮಹಾಲಕ್ಷ್ಮಿಯ ವ್ರತ ಪೂಜೆ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವರಮಹಾಲಕ್ಷ್ಮಿಯ ಪೂಜಾ ದಿನ ಹಾಗೂ ಪೂಜಾ ಸಮಯ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷ ಸ್ವಲ್ಪ ಮಟ್ಟಿಗೆ ಗೊಂದಲ ಇರ್ತಕ್ಕಂಥದ್ದು, ಪೂಜಾ ದಿನದಲ್ಲಿ ಗೊಂದಲ ಇರ್ತಕ್ಕಂಥದ್ದು, ಆ ವಿಚಾರವಾಗಿ ತಿಳಿದುಕೊಳ್ಳೋಣ. ಗೊಂದಲ ಆಗಿರ್ತಕ್ಕಂಥ ವಿಚಾರದಲ್ಲಿ ಅಮಾವಾಸ್ಯೆ ಶುರುವಾಗಿರ್ತಕ್ಕಂಥದ್ದು 24/7/2025ರಂದು ಬೆಳಗಿನ ಜಾವ 2:28ಕ್ಕೆ ಶುರುವಾಗಿರ್ತಕ್ಕಂಥದ್ದು. ಅದು ಮುಕ್ತಾಯ ಆಗಿರ್ತಕ್ಕಂಥದ್ದು ಶುಕ್ರವಾರ ದಿನ ಮಧ್ಯಾಹ್ನ 12:40ರವರೆಗೆ ಇದ್ದಿರ್ತಕ್ಕಂಥದ್ದು. ಹಾಗಾಗಿ ಆ ಅಮಾವಾಸ್ಯೆ ಮುಕ್ತಾಯ ಆಗಿರ್ತಕ್ಕಂಥ ಸಮಯವು ಶುಕ್ರವಾರ ಆಗಿರುವುದರಿಂದ ಆ ದಿನವನ್ನು ಮೊದಲ ಶುಕ್ರವಾರ ಎಂದು ಪರಿಗಣನೆಗೆ ತೆಗೆದುಕೊಳ್ಳದೇ ಇರ್ತಕ್ಕಂಥದ್ದು, ತೆಗೆದುಕೊಂಡಲ್ಲಿ ಆ ಒಂದು ಲೆಕ್ಕದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಲೆಕ್ಕ ಸರಿಯಾಗಿ ಬರದೇ ಇರ್ತಕ್ಕಂಥದ್ದು. ಇವು ಗೊಂದಲದ ವಿಚಾರದಲ್ಲಿ ಮಾಹಿತಿಯಾಗಿರ್ತದೆ. ಹಾಗೆಯೇ ಪೂಜಾ ಸಮಯವನ್ನು ವರಮಹಾಲಕ್ಷ್ಮಿ ವ್ರತ ಪೂಜಾ ವಿಚಾರದಲ್ಲಿ ತಿಳಿಸಿರ್ತಕ್ಕಂಥ ವಿಚಾರದಲ್ಲಿ ಹುಣ್ಣಿಮೆಯ ಶುಕ್ರವಾರ ಹತ್ತಿರ ಇರ್ತಕ್ಕಂಥ ಶುಕ್ರವಾರವನ್ನು ವರಮಹಾಲಕ್ಷ್ಮಿ ಪೂಜೆಗೆ ಅಮೂಲ್ಯವಾದ ದಿನ, ಅತ್ಯಮೂಲ್ಯವಾದ ದಿನ ಅಂತಕ್ಕಂಥ ವಿಚಾರ ಶಾಸ್ತ್ರದಲ್ಲಿ ತಿಳಿಸಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ವರಮಹಾಲಕ್ಷ್ಮಿ ಪೂಜೆ 8ನೇ ತಾರೀಕು ಮಾಡುವುದೇ ಅನುಕೂಲ ಹಾಗೂ ಶ್ರೇಷ್ಠವಾದ ದಿನ ಆಗಿರ್ತಕ್ಕಂಥದ್ದು. ಹಾಗೆ ದೇವತಾ ಕಾರ್ಯಕ್ಕೆ ಹಾಗೆ ಮಂಗಳ ಕಾರ್ಯಕ್ಕೆ ಯಾವುದೇ ಒಂದು ಮುಹೂರ್ತದ ಅಥವಾ ಸಮಯದ ಅಗತ್ಯ ಇಲ್ಲದೆ ಇರ್ತಕ್ಕಂಥದ್ದು ಕೂಡ ಶಾಸ್ತ್ರದಲ್ಲಿ ತಿಳಿಸಿರ್ತಕ್ಕಂಥದ್ದು. ಈ ಒಂದು ವರಮಹಾಲಕ್ಷ್ಮಿ ಪೂಜೆಯನ್ನು ಶ್ರಾವಣ ಮಾಸದ ಹುಣ್ಣಿಮೆಯ ಹತ್ತಿರವಿರುವ ಶುಕ್ರವಾರವನ್ನು, ಅದೇ 8ನೇ ತಾರೀಕು ಆಗಿರ್ತಕ್ಕಂಥದ್ದು. ಈ ಒಂದು ಶುಕ್ರವಾರ ವರಮಹಾಲಕ್ಷ್ಮಿಯ ಪೂಜೆಗೆ ಯೋಗ್ಯವಾದ ದಿನ ಆಗಿರ್ತಕ್ಕಂಥದ್ದು. ಹಾಗೆ ಪೂಜೆ ಸಮಯ ವಿಚಾರದಲ್ಲಿ ಬೆಳಗಿನ ಜಾವ 6:35ರಿಂದ ಸಿಂಹ ಲಗ್ನ ಸಿಗ್ತಕ್ಕಂಥದ್ದು, ಸ್ಥಿರವಾಗಿರ್ತಕ್ಕಂಥ ಲಗ್ನ ಸಿಗ್ತಕ್ಕಂಥದ್ದು. ಈ ಒಂದು ಲಗ್ನದ ಜೊತೆಗೆ ಅಮೃತ ಕಾಲವು ಕೂಡ ಇರ್ತಕ್ಕಂಥದ್ದು. ಸರಿಸುಮಾರು 6:35ರಿಂದ 9:25ರವರೆಗೆ ಉತ್ತಮವಾದ ಮುಹೂರ್ತ ಇರ್ತಕ್ಕಂಥದ್ದು. ಈ ಒಂದು ಮುಹೂರ್ತದಲ್ಲಿ ಮಾಡುವುದರಿಂದ ಸಕಲ ಅಭಿಲಾಷೆಗಳು ಪೂರ್ಣ ಆಗ್ತಕ್ಕಂಥದ್ದು, ಅಷ್ಟೈಶ್ವರ್ಯಗಳು ಸಿಗ್ತಕ್ಕಂಥದ್ದು, ನಿಮ್ಮ ಮನೋಭಿಲಾಷೆ ಈಡೇರ್ತಕ್ಕಂಥ ಸಮಯ ಆಗಿರ್ತಕ್ಕಂಥದ್ದು.
ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಕ್ಕೆ ನೇರ ಭೇಟಿಯಾಗಬಹುದು ಅಥವಾ ಸಂದರ್ಶನ ಮೂಲಕ ತಮ್ಮ ಆಗ್ತಕ್ಕಂಥ ತೊಂದರೆ ವಿಚಾರಗಳನ್ನು ಬಗೆಹರಿಸಿಕೊಳ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಇವಿಷ್ಟು ವಿಚಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು.